ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕ್ರೈಸ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನಮ್ಮನ್ನು ಕೂಡ ಪರಿಶುದ್ಧವಾಗಿ ಜೀವಿಸಬೇಕಂತ ಹೇಳಿದ್ದಾನೆ. ಆದರೆ ನಾವು ಪರಿಶುದ್ಧರಾಗಿ ಜೀವಿಸೋಕ್ಕೆ ದೇವರೆದುರಿಗೆ ನಾವು ಹೆಂಗಿದ್ದೀವಿ? ಯಜ್ಞದ ಕುರಿಮರಿಯ ದಾತನು ತನ್ನ ಅಮೂಲ್ಯವಾದ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸಿದನು. ಜಗತ್ತುತ್ಪತ್ತಿಯಲ್ಲಿ ಆಲೋಚನಾ ಸಂಕಲ್ಪವನ್ನು ಮಾಡಿಕೊಂಡು ನಮ್ಮನ್ನು ಪ್ರೀತಿಸಿದಾನೆ. ಕರ್ತನಿಗೆ ಸ್ತೋತ್ರ. ನೋಡ್ರಿ, ಒಂದನೇ ಪೇತರ ಒಂದನೇ ಅಧ್ಯಾಯ ಇಪ್ಪತ್ತೆರಡನೆಯ ವಚನದಲ್ಲಿ, ನೀವು ಸತ್ಯೋಪದೇಶಕ್ಕೆ ವಿಧೇಯರಾಗಿದ್ದು ನಿಮ್ಮ ಆತ್ಮಗಳನ್ನು ಶುದ್ಧಿ ಮಾಡಿಕೊಂಡಿದ್ದರಿಂದ ನಿಷ್ಕಪಟವಾದ ಸಹೋದರ ಸ್ನೇಹಿತರ ಉಳ್ಳವರಾಗಿ ತಕ್ಕದ್ದು. ಹೀಗಿರಲಾಗ ಒಬ್ಬನೊಬ್ಬನು ಹೃದಯಪೂರ್ವಕವಾಗಿ ಯಥಾರ್ಥವಾಗಿಯೂ ಪ್ರೀತಿಸಿರಿ. ನೀವು ಪೂರ್ವಜನ್ಮ ಹೊಂದಿವರ ಹೊಂದಿದ್ದೀರಲ್ಲ, ಆ ಜನ್ಮವು ನಾಶನವಾಗುವ ಬೀಜದಿಂದ ಉಂಟಾದುದಲ್ಲ, ನಾಶನವಾಗದ ಬೀಜದಿಂದಲೇ ಉಂಟಾದದ್ದು. ನೋಡ್ರಿ, ಇಲ್ಲಿ ನೀವು ಸತ್ಯೋಪದೇಶಕ್ಕೆ ವಿಧೇಯರಾಗಿದ್ದು, ಸತ್ಯವೇದವನ್ನು ಓದಿದಾಗ ಸತ್ಯವು ನಿಮ್ಮ ಹೃದಯದಲ್ಲಿ ನೆಲೆಗೊಳ್ಳುತ್ತೆ. ಸತ್ಯವಾಗಿ ಜೀವಿಸಬೇಕು ಅಂದರೆ ಯಾರಿಗೆ ಸಾಧ್ಯವಾಗುತ್ತೆ? ಇಲ್ಲಿ ಮೂವತ್ತೊಂಬತ್ತು ಕೀರ್ತನೆ ಒಂದನೇ ವಚನದಲ್ಲಿ, ನನ್ನ ನಾಲಿಗೆ ಪಾಪಕ್ಕೆ ಹೋಗದಂತೆ ಜಾಗರೂಕನಾಗಿರುವನು. ದಾವೀದನು ಹೇಳ್ತಾ ಇದ್ದಾನೆ, ಅರಿಕೆ ಮಾಡ್ತಾ ಇದ್ದಾನೆ, ಪ್ರಾರ್ಥಿಸ್ತಾ ಇದ್ದಾನೆ. ಮನುಷ್ಯನ ಅಸ್ಥಿರಕ್ಕೆ ಇದು ಸಾಧ್ಯವಾಗುತ್ತೆ. ನನ್ನ ನಾಲಿಗೆ ಪಾಪಕ್ಕೆ ಹೋಗದಂತೆ ಜಾಗರೂಕನಾಗಿರುವೆನು. ಯಾರು ಜಾಗರೂಕ ಇರ್ತಾರ? ಈಗ ದಾವೀದನು ಮಗನಾದ ಯೇಸು ಕ್ರಿಸ್ತನು ಅಂತ ನಮ್ಮ ಮಕ್ಕಳು ನಾವು. ದಾವೀದನು ಮಗನಾದ ಯೇಸು ಕ್ರಿಸ್ತನ ಮಕ್ಕಳು. ಯಜ್ಞದ ಕುರಿ ಮರಿದಾತನು ಸ್ವರಕ್ತವನ್ನು ಕೊಟ್ಟು ಕ್ರಿಸ್ತನ ಅಮೂಲ್ಯ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸಿದನಲ್ಲ, ನಾವು ದಾವೀದನ ಮಗನಾದ ಯೇಸು ಕ್ರಿಸ್ತನ ಮಕ್ಕಳು ನಾವು. ಇಲ್ಲಿ ಸತ್ಯಕ್ಕೆ ವಿಧೇಯರಾಗಿರಿ, ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ತೊಳ್ಕೊಂಡ್ರೆ ನಿಮ್ಮ ಹೃದಯವು ಶುದ್ಧವಾಗುತ್ತೆ. ನೀವು ವಾಕ್ಯಕ್ಕೆ ಕನೆಕ್ಟ್ ಆದ್ರೆ, ನಾಲಿಗೆಯಿಂದ ನೀವು ಪಾಪವನ್ನು ಮಾಡುವುದಾದರೆ ನಿಮಗೆ ಆಶೀರ್ವಾದ ಬರೋದಿಲ್ಲ. ಮತ್ತೆ ಯಾಗ್ರಿ ದೇವರ ಎದುರಿಗೆ ನಾವು ಹೇಗಿರ್ಬೇಕ್ರಿ? ಒಂದು ದಿನವಾದರೂ ನಾವು ತಾಳ್ತೀವಾ? ನಿಮಗೆ ಸಂದೇಶ ಬರುತ್ತೆ, ಸಂದೇಹ ಬರುತ್ತೆ. ನೋಡ್ರಿ, ಇಲ್ಲಿ ಆ ಜನ್ಮವು ನಾಶನವಾಗುವ ಬೀಜದಿಂದ ಉಂಟಾದುದಲ್ಲ. ಯಾ ಜನ್ಮವು ಮರ್ತು ಬಿಟ್ರ್ಯಾ? ಅಮೂಲ್ಯವಾದ ಕ್ರಿಸ್ತನ ರಕ್ತದಿಂದ ನೀನು ಶುದ್ಧಿಯಾಗಿದ್ದೀಯ, ನಿನ್ನ ಹೃದಯವು ಶುದ್ಧಿಯಾಗಿದೆ. ಈ ವಾಕ್ಯವು ಎಂತದ್ರಿ? ನೀವು ಸತ್ಯೋಪದೇಶಕ್ಕೆ ವಿಧೇಯರಾಗಿದ್ದು ನಿಮ್ಮ ಆತ್ಮಗಳನ್ನು ಶುದ್ಧಿ ಮಾಡಿಕೊಂಡುದರಿಂದ ನಿಷ್ಕಪಟವಾದ ಸಹೋದರ ಸ್ನೇಹವುಳ್ಳವಾದಕ್ಕಿದ್ದು ವಾಕ್ಯವು ನಿಮ್ಮ ಹೃದಯದಲ್ಲಿ ಉರಿಯುತ್ತೆ, ಅದು ನಿಮ್ಮನ್ನು ಶುದ್ಧಿ ಮಾಡುತ್ತೆ. ಹಾಗಂತ ಪಾಪ ಮಾಡ್ರಿ ಅಂತಂದು ಲೈಸೆನ್ಸ್ ಕೊಡ್ತಾ ಇಲ್ಲ. ಇದು ಈ ವಾಕ್ಯವು ನಿಮ್ಮ ಹೃದಯದಲ್ಲಿ ಹೋದಾಗ ನೀವು ಶುದ್ಧರಾಗ್ತೀರಾ. ಶುದ್ಧಿಯಾಗಿದಾಗ ವಾಕ್ಯದಿಂದ ನೀವು ಆ ಜನ್ಮವು ನಾಶನವಾಗದ ಬೀಜದಿಂದ, ಯಾವುದು ಬೀಜ? ವಾಕ್ಯವೇ ಬೀಜ. ಆ ಬೀಜದಿಂದ ಉಂಟಾದದ್ದಲ್ಲ, ನಾಶನವಾಗದ ಬೀಜದಿಂದಲೇ ಉಂಟಾದದ್ದು. ನಾಶನವಾಗದ ಬೀಜದಿಂದಲೇ ಉಂಟಾದಿದ್ದು. ನೋಡ್ರಿ, ಮನುಷ್ಯರೆಲ್ಲ ಹೆಂಗಿದ್ರು ಗೊತ್ತಾ? ನೋಡ್ರಿ, ನರಜಾತಿಯೆಲ್ಲ ಹುಲ್ಲಿನಲ್ಲಾಗಿದೆ, ಹುಲ್ಲಿನ ಹಾಗೆ ಇದೆ. ಅದರ ಪ್ರಭಾವವೆಲ್ಲ ಹುಲ್ಲಿನ ಹೂವಂತೆ ಹುಲ್ಲು ಒಣಗು ಹೋಗುವುದು, ಹೂವು ಉದುರಿ ಹೋಗುವುದು, ಕರ್ತನ ಮಾತೋ ಸದಾಕಾಲವೂ ಇರುವುದು. ಕರ್ತನ ಮಾತು ಸದಾಕಾಲವೂ ಇರುವುದಲ್ಲ. ನೀನು ಸತ್ಯೋಪದೇಶಕ್ಕೆ ವಿಧೇಯರಾದರೆ, ನೀನು ಪರ್ಫೆಕ್ಟ್ ಆಗಿ ಇದ್ದರೆ, ಪಾಪಗಳನ್ನು ಅರಿಕೆ ಮಾಡಿಕೊಂಡು ನಿನ್ನ ಪಾಪಗಳನ್ನೆಲ್ಲ ದೇವರ ಸನ್ನಿಧಿಯಲ್ಲಿ ಅರಿಕೆ ಮಾಡಿಕೊಂಡು, ಯಜ್ಞದ ಕುರಿಮಾರಿ ರಕ್ತದಿಂದಲೇ ನಾನು ಶುದ್ಧಿನಾಗಿದ್ದೀನಿ ಅಂತ ನೀನು ನನ್ನ ಸ್ವನೀತಿ ಅಲ್ಲ, ನನ್ನಿಂದ ಇದಾಗಿಲ್ಲ, ಯೇಸು ಕ್ರಿಸ್ತನು ನನಗೆ ಸಹಾಯ ಮಾಡಿದ್ದಾನೆ, ಕ್ರಿಸ್ತನು ನನಗೆ ಅಮೂಲ್ಯವಾದ ರಕ್ತದಿಂದ ನನ್ನನ್ನು ಶುದ್ಧಿ ಮಾಡಿದ್ದೀನಿ ಅಂತಂದು ನೀನು ಯಾವಾಗ ನೀನು ಸಾತ್ವಿಕನಾಗ್ತೀಯ, ದೀನರಾಗ್ತೀಯ, ಆವಾಗ ನಿನ್ನ ಬಾಯಿ ಪರಿಶುದ್ಧವಾಗುತ್ತೆ. ಸತ್ಯೋಪದೇಶಕ್ಕೆ ನೀನು ವಿಧೇಯನಾಗ್ತೀಯ. ಸಹೋದರ ಸ್ನೇಹ, ಸಹೋದರ ಸ್ನೇಹ ನೀನು ಮಾಡಬೇಕು. ನಿನ್ನ ಪೂರ್ಣ ಹೃದಯವು, ಪೂರ್ಣ ಆತ್ಮವು, ಪೂರ್ಣ ಶಕ್ತಿಯಾಗಿ ಯೇಸು ಕ್ರಿಸ್ತನನ್ನು ಆರಾಧನೆ ಮಾಡ್ರಿ, ತಂದೆಯನ್ನು ಆರಾಧನೆ ಮಾಡ್ರಿ, ಪವಿತ್ರ ಆತ್ಮನನ್ನು ಆರಾಧನೆ ಮಾಡ್ರಿ ಅಂತ ನಾವು ಹೇಳ್ತಾರಲ್ಲ, ಸತ್ಯವೇದದಲ್ಲಿ ಇದೆಯಲ್ಲ, ನಾವು ಓದ್ತೀವಿಲ್ಲ, ಆತ್ಮನಿಗೆ ನಾವು ಬೆಲೆ ಕೊಡ್ತೀವಲ್ಲ, ಮರ್ಯಾದೆ ಕೊಡ್ತೀವಲ್ಲ ವಾಕ್ಯಕ್ಕೆ. ಹಾಗೆ ಆತನಿಗೆ ಪ್ರಭಾವವನ್ನು ಕೊಟ್ಟ ದೇವರಲ್ಲಿ ನೀವು ಆತನ ಮೂಲಕ ನಂಬಿಕೆ ಇಟ್ಟರೆ, ಆತನಂದ್ರೆ ಯಾರು? ಯೇಸು ಕ್ರಿಸ್ತನು. ನಂಬಿಕೆ ಇಟ್ಟು ನಿರೀಕ್ಷಿಸುವುದರಲ್ಲಾದರೆ ದೇವರಲ್ಲಿಯೇ ನೆಲೆಗೊಂಡಿದ್ದೇವೆ. ನಿಮ್ಮ ಹೃದಯವು ಯೇಸು ಕ್ರಿಸ್ತನ ವಾಕ್ಯದಿಂದ ಉರಿಬೇಕು. ಆದರೆ ತಾನೇ ನೀವು ಬಲಗೊಳ್ಳೋದು. ಶುದ್ಧ ಹೃದಯ, ಶುದ್ಧ ಹೃದಯದಿಂದ ವಾಕ್ಯವು ನಿಮ್ಮ ಹೃದಯದಲ್ಲಿ ಬಿತ್ತಿದರೆ ನೀವು ಶಕ್ತರಾಗ್ತೀರ. ಪವಿತ್ರಾತ್ಮನು ನಿಮ್ಮ ಹೃದಯದಲ್ಲಿ ಬಂದಾಗ ನೀವು ಶಕ್ತರಾಗ್ತೀರಾ. ಸ್ಥಿರಚಿತ್ತಕ್ಕೆ ನಿಮ್ಮ ಹೃದಯವು ನೂತನ ಪಡಿಸ್ಬೇಕು. ಸತ್ಯಕ್ಕೆ ನೀವು ವಿಧೇಯರಾಗಬೇಕು. ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ನಿಮ್ಮನ್ನು ಶುದ್ಧಿ ಮಾಡಿದಂಥ ನೀವು ಪಶ್ಚಾತ್ತಾಪದಿಂದ ದೇವರಿಗೆ ವಿಧೇಯರಾಗಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ಕುರಿಮರಿಯ ಸ್ವಭಾವ, ದೀನತ್ವ, ಸಾತ್ವಿಕ, ಸರ್ವಲೋಕದ ಒಡೆಯನಾದ ಒಡಂಬಡಿಕೆ, ಮಂಜುಷು, ನಾವು ಎಂತ ಇಷ್ಟು ವರ್ಷಗಳು ಮೋಶೆ ಧರ್ಮಶಾಸ್ತ್ರವನ್ನು ನಾವು ತೆಗೆದು ಹಾಕಿಲ್ಲ. ಯೇಸು ಕ್ರಿಸ್ತನೇ ಅದನ್ನು ಒತ್ತಿದ್ದಾನೆ. ಪ್ರವಕ್ತಗಳ ಮಾತನ್ನು ಒತ್ತಿದ್ದಾನೆ. ಸಿಲುಬೆ ಭಾರವನ್ನು ಹೊತ್ತಿದ್ದಾನೆ. ಸಿಲುಬೆಯಲ್ಲಿ ರಕ್ತ ಸುರಿಸಿದ್ದಾನೆ. ಕರ್ತನಾಗಿ, ಒಡೆಯನಾಗಿ, ಸರ್ವಲೋಕನಾಥನಾದ ಒಡೆಯನಾಗಿ ನಮ್ಮನ್ನು, ನಮ್ಮ ಪಾಪಗಳನ್ನು ಬಯಸಿದ್ದಾನೆ. ತಂದೆಯೇ ಸ್ತೋತ್ರ, ಸ್ತೋತ್ರ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಏಸಪ್ಪ ನಿಮಗೆ ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.